ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬುಧವಾರ ಬೆಳಿಗ್ಗೆ ಎಂಟು ಗಂಟೆ ನೋಡಿರಿ. ಬೆಳಗ್ಗೆ ಎದ್ದು ಸ್ವಲ್ಪ ಸಣ್ಣ ಪುಟ್ಟ ಎಲ್ಲ ಕೆಲಸ ಮಾಡಿದ್ನಿ. ಇನ್ನೇನಿಲ್ಲ, ನಾಷ್ಟದ ಕೆಲಸ ಮಾಡಬೇಕು. ನಾಷ್ಟಕ್ಕೆ ಏನಂದ್ರೆ ದೋಸೆ ಮಾಡತ್ತೇನೆ. ಸೊ ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಅಂತ ಹೇಳ್ಬೋದು. ದೋಸೆ ದೋಸೆ ಇಡ್ಲಿ ಮಾಡಿದ್ರಂತೂ ಕೆಲಸಗಳು ಜಾಸ್ತಿನ. ಸೊ ಈಗ ಒಂದೊಂದು ಸಾರಿ ಟೈಮ್ ಇಲ್ಲ ಅಂದ್ರೆ ಚಟ್ನಿ ಅಷ್ಟೇ ಮಾಡಿರ್ತೀನಿ. ಇವತ್ತು ಪಲ್ಯ ಚಟ್ನಿ ಎರಡು ಮಾಡ್ಬೇಕು ಅಂದ್ಕೊಂಡೇನಿ. ಸ್ವಲ್ಪ ಟೈಮು ಐತಿ. ಚಿಂಟುನ್ ಸ್ಕೂಲ್ ಇದ್ದಾಗ ಸ್ವಲ್ಪ ಲೇಟ್ ಆಕೈತಲ್ಲ ಅಂದ್ಕೊಂಡು ಕೆಲವೊಮ್ಮೆ ಶಾರ್ಟ್ಕಟ್ಟಾಗಿ ಟೊಮೆಟೊ ಚಟ್ನಿ ಮಾಡಿಬಿಡ್ತಿದ್ನಿ. ಇವತ್ತು ಸ್ಕೂಲು ಇಲ್ಲಲ್ಲ ಅವನಿಗೆ, ಹಾಗಾಗಿ ಇವತ್ತು ಪಲ್ಯ ಮತ್ತು ಚಟ್ನಿ. ಮತ್ತು ನಮ್ಮ ಮನೆಯೊಳಗೆ ಪಲ್ಯ ಮತ್ತು ಚಟ್ನಿ ಮಾಡಿದ್ರನ ದೋಸೆನ ಭಾಳ ಇಷ್ಟಪಟ್ಟು ತಿಂತಾರೆ. ಆಮೇಲೆ ನೋಡಿರಿ, ಎಂಟು ಗಂಟೆಗನ ಎಷ್ಟು ಸೆಕೆ ಐತೆ ಅಂದ್ರೆ ಫುಲ್ ಬೆವರು ಶುರು ಆಗಿಬಿಟ್ಟೈತಿ. ಆಮೇಲೆ ಇನ್ನು ಊರಿಗೆ ಹೋದರೆ ಯಾವ ಥರ ಸೆಕೆ ಇರಬಾರ್ದು ಅಂತ ಅಂದ್ಕೊಳತ್ತೇನೆ, ಅಲ್ಲಿ ಎಷ್ಟು ಬಿಸಿಲು ಇರಬಾರ್ದು ಅಂತ. ನನಗೇನು ನಂಗೆ ತೊಂದರೆ ಇಲ್ಲ, ನಾನು ಎಷ್ಟೇ ಬಿಸಿಲು ಚಳಿ ಇದ್ದರೂ ನಾನು ಸೆಟ್ ಆಗಿಬಿಡ್ತೇನೆ. ನಮ್ಮ ಚಿಂಟುನೇ ಮೇನು, ಸ್ವಲ್ಪ ಸೆನ್ಸಿಟಿವ್ ಅವ, ಬಿಸಿಲು ತಡ್ಕೊಳ್ಳೋದಿಲ್ಲ. ಹಂಗೆ ನೆನ್ನೆ ನಾನು ಮೆಹಂದಿ ಕಲಸಿದ್ನಲ್ಲ, ನೆನ್ನೆ ವ್ಲಾಗ್ ಒಳಗೆ ತೋರಿಸಿದ್ನಿ. ನಾಳೆ ಅದನ್ನೆಲ್ಲ ನಾನು ಹಚ್ಕೊಳ್ಳೋದಾಗಲಿ, ಇನ್ನೂ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೋದೈತೆ ಅಂತ ಹೇಳಿದ್ನಿ. ಬಟ್ ಏನಾಗೈತೆ ಅಂದ್ರೆ ಆರು ಗಂಟೆಗೆನ ಹಚ್ಕೋಬೇಕಾಗಿತ್ತು ನಾನು, ಅಥವಾ ಈಗ ಹಚ್ಕೋಬೇಕಾಗಿತ್ತು ಎಂಟು ಗಂಟೆಗೆನ. ಈಗ ಹಚ್ಕೊಂಡು ಕುಂತ್ರೂ ಲೇಟ್ ಆಗ್ತೈತಿ, ಆಲ್ರೆಡಿ ಎಂಟು ಗಂಟೆ ಆಯಿತು. ಮೆಹಂದಿ ಈಗಂತೂ ಹಚ್ಕೊಳಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಂಡೇನಿ. ಯಾಕಂದ್ರೆ ಗ್ರಾಸರಿ ಐಟಮ್ಸ್ ಎಲ್ಲ ಖಾಲಿ ಆಗಿದಾವು. ಮಧ್ಯಾಹ್ನ ಆ ಕಡೆ ಹೋಗೋಣ ಅಂತ ಅನ್ನಕತ್ತಿದ್ರು, ಅವ್ರು ಡ್ಯೂಟಿ ಹೋಗ್ಬೇಕಾದ್ರೆ ಬಿಟ್ಟು ಹೋಗ್ತೇನೆ ಅಂತ ಅನ್ನತ್ತಿದ್ರು. ಮತ್ತು ಈಗ ಹಚ್ಕೊಂಡು ಕೂತ್ಕೊಂಡ್ರೆ ಅದು ಎಲ್ಲ ಟೈಮು ಸಾಕಾಗಂಗಿಲ್ಲ. ಹೆಡ್ ಬಾತ್ ಮಾಡ್ಕೊಳಕ್ಕೆಲ್ಲ ಟೈಮು ಭಾಳ ಹಿಡಿತೈತಿ. ಮತ್ತು ಆ ಕಡೆ ಹೋಗ್ಬೇಕಂದ್ರೆ ಅದು ಸರಿನೂ ಅನ್ಸಂಗಿಲ್ಲ, ಕಂಫರ್ಟು ಅನ್ಸೋದಿಲ್ಲ, ಕೂದಲೆಲ್ಲ ಆರಬೇಕಲ್ಲ. ಈಗೇನು ಆಗೋದಿಲ್ಲ ಅಂತ ಅಂದ್ಕೊಂಡೇನಿ. ನೋಡೋಣ, ಸಾಯಂಕಾಲ ಬಂದ ತಕ್ಷಣ, ಅಂದ್ರೆ ನಾವು ಮಧ್ಯಾಹ್ನ ಒಂದು ಎರಡೂವರೆಗೆ ಮನೆ ಬಿಟ್ರು ಸಂಜೆ ಆಗೇ ಆಗ್ತೈತೆ ಐದು ಗಂಟೆ. ಆವಾಗ ಟೈಮ್ ಇದ್ರೆ ಹಚ್ಕೋತೇನೆ, ಇಲ್ಲ ಅಂದರೆ ಇನ್ನೇನಿಲ್ಲ, ನಾಳೆನ ಹಚ್ಕೋಬೇಕಾಗ್ತೈತಿ. ಈಗ ಹಚ್ಕೊಂಡು ಕೊಂಡ್ರಾಕು ಟೈಮ್ ಇಲ್ಲ. ನನ್ಗೆ ಮೊದಲೇ ಗೊತ್ತಿದ್ರೆ ನಾನು ಬೆಳಗ್ಗೆನ ಎದ್ದ ತಕ್ಷಣ ಹಚ್ಕೊಂಡ್ಬಿಡ್ತಿದ್ನಿ. ಮತ್ತು ನೋಡಿರಿ, ನಮ್ಮ ಟೆರೆಸಲ್ಲಿ ಬೆಳೆದಿರುವಂಥ ಹೂಗಳು ಎಲ್ಲ ಇಲ್ಲೇ ಇಟ್ಟಿರ್ತೇನೆ ನಾನು. ಹೂವೆಲ್ಲ ಖುಷಿ ಅನ್ನಿಸ್ತೈತಿ. ಈ ಬಿಳಿ ಕಲರ್ ದಾಸವಾಳ ಮಾತ್ರ ಚಂದ ಬರಾಕತ್ತಾವು, ಭಾಳ ಬರಾಕತ್ತಾವು. ಒಂದೇ ಸರಿ ಐದು ಆರು ಹೂ ಬರತ್ತಾವು. ಹಂಗೆ ಇವತ್ತಿನ ನಾಷ್ಟಾಕ ದೋಸೆ ನಿನ್ನೆ ರಾತ್ರಿ ಎಲ್ಲ ರುಬ್ಬಿಟ್ಟಿದ್ನಿ ಹಿಟ್ಟನ್ನು. ಎಷ್ಟು ಚಂದ ಹುಳಿ ಬಂದೈತೆ ನೋಡ್ರಿ. ಈ ರೀತಿ ಬಂದ್ರನ ದೋಸೆ ಚಲೋ ಆಗ್ತಾವು.
ಮೊನ್ನೆ ಒಂದು ಇದ್ರೊಳಗೆ ರುಬ್ಬಿಟ್ಬಿಟ್ಟಿದ್ನಿ, ಒಂದೇ ಪಾತ್ರೆ ಒಳಗೆ ಎಲ್ಲ ಉಕ್ಕಿ ಹೊರಗೆ ಬಿದ್ದಿತ್ತು. ಹಾಗಾಗಿ ಎರಡರಾಗ ಸಪ್ರೇಟ್ ಮಾಡಿ ಇಟ್ಟಿದ್ನಿ ಹಿಟ್ಟನ್ನು. ಈಗ ಎಷ್ಟು ಬೇಕಲ್ಲ ಅಷ್ಟು ಹಿಟ್ಟಿಗೆ ನಾನು ಉಪ್ಪು ಹಾಕಿ ಯೂಸ್ ಮಾಡ್ಕೊಂಡಿರ್ತೇನೆ. ಉಳಿದಿರೋದನ್ನು ಫ್ರಿಜ್ ಒಳಗೆ ಇಟ್ಬಿಟ್ರೆ ಒಂದು ನಾಲ್ಕು ದಿವ್ಸದವರೆಗೂ ಆರಾಮಾಗಿ ಉಪ್ಪು ಹಾಕ್ಕೊಂಡು ಹಾಕ್ಕೊಂಡು ಎಷ್ಟೆಷ್ಟೇ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊಂಬಿಡ್ಬೋದು. ಚಟ್ನಿಗೆ ಹಸಿಕಾಯಿ ಮತ್ತು ಶೇಂಗಾ ಹುರಿದಿರೋದು, ಜೀರಿಗೆ, ಉಪ್ಪು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಪುದೀನ ಸೇರಿಸ್ಕೊಳತ್ತೇನೆ. ಪಾಟ್ ಒಳಗೆ ಬೆಳೆದಿತ್ತಲ್ಲ ಅದು. ಆಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋದು. ಪುಟಾಣಿ ಹಾಕ್ತಿದ್ನಿ ಯಾವಾಗಲೂ, ಈ ಸಾರಿ ಪುಟಾಣಿ ಖಾಲಿ ಆಗಿದ್ದರಿಂದ ಹುರಿದಿದ್ದ ಶೇಂಗಾ ಇತ್ತು, ಅದನ್ನು ಸೇರಿಸ್ಕೊಂಡೇನಿ. ಮತ್ತು ಚಟ್ನಿ ಒಗ್ಗರಣೆಗೆ ಎಣ್ಣೆ, ಆಮೇಲೆ ಸಾಸಿವೆ, ಒಣ ಮೆಣಸಿನ್ಕಾಯಿ, ಆಮೇಲೆ ಇಂಗು, ಕರಿಬೇವು ಇಷ್ಟು ಒಗ್ಗರಣೆ ಮಾಡಿಕೊಂಡು ಚಟ್ನಿನ ಇದಕ್ಕೆ ಸೇರಿಸ್ಕೊಂಡ್ರೆ ನೋಡಿರಿ ಚಟ್ನಿಗೆ ಪರ್ಫೆಕ್ಟಾಗಿರೋ ಒಗ್ಗರಣೆ ರೆಡಿ ಆಯಿತು. ನಮ್ಮ ಮನೆಯೊಳಗೆ ಸ್ವಲ್ಪ ಭಾಳ ಇಷ್ಟಪಡ್ತಾರೆ ಚಟ್ನಿನ. ಮೇನ್ ಶ್ರೇಯಸ್ಗಂತೂ ಚಟ್ನಿ ಇದ್ರೆ ಭಾಳ ಇಷ್ಟ. ಸೊ ಸ್ವಲ್ಪ ಎಕ್ಸ್ಟ್ರಾನ ಮಾಡಿರ್ತೇನೆ. ನೀರನ್ನು ನೋಡ್ಕೊಂಡು ಸೇರಿಸ್ಕೊರಿ, ನಿಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿ ನೀರನ್ನು ನೋಡಿಕೊಂಡು ಸೇರಿಸ್ಕೊರಿ. ಸೊ ಅದಾದಮೇಲೆ ಪಲ್ಯಕ್ಕೆ ಆಲೂಗಡ್ಡೆ ಫುಲ್ ಎಲ್ಲ ಸಿಪ್ಪೆ ತೆಗೆದು ರೆಡಿ ಮಾಡ್ಕೊಂಡೇನಿ. ಕೈಯಿಂದನೇ ನಾನು ಸ್ಮ್ಯಾಶ್ ಮಾಡ್ಕೊಂಡಿರ್ತೇನೆ. ಕೆಲವೊಬ್ಬರು ಹೆಂಚಿ ಒಗ್ಗರಣೆ ಹಾಕ್ತಾರೆ, ನನಗೆ ಈ ರೀತಿ ಕೈಯಿಂದ ಸ್ಮ್ಯಾಶ್ ಮಾಡ್ಕೊಂಡು ಒಗ್ಗರಣೆ ಮಾಡ್ಕೊಂಡ್ರೆ ಚಲೋ ಅನಿಸ್ತದೆ ಪಲ್ಯ. ಈಗ ಒಗ್ಗರಣೆಗೆ ನೋಡಿರಿ, ಪಲ್ಯಕ್ಕೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಆಮೇಲೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಉಪ್ಪು ಮತ್ತು ಅರಿಶಿನ ಎಲ್ಲ ಸೇರಿಸ್ಕೊಂಡಿದ್ನಿ. ಸ್ವಲ್ಪ ಸಕ್ಕರೆನೂ ಸೇರಿಸ್ಕೊಂಡಿರ್ತೇನೆ. ಅದಾದಮೇಲೆ ಸ್ಮ್ಯಾಶ್ ಮಾಡ್ಕೊಂಡಿರೋಂಥ ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ಕೊಂಡು ಒಗ್ಗರಣೆ ಮಾಡ್ಕೊಂಡ್ರೆ ಪಲ್ಯ ಒಂಥರ ಟೇಸ್ಟ್ ಬರ್ತೈತಿ. ಫೈನಲಾಗಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಇಷ್ಟ ಆದ್ರೆ ಪರ್ಫೆಕ್ಟಾಗಿರುವಂಥ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಆಲೂಗಡ್ಡೆ ಪಲ್ಯ ಟೇಸ್ಟ್ ಇರ್ತೈತಿ. ಏನೇ ಆಗಲಿ ದೋಸೆ ಮಾಡಿದಾಗ ಟೈಮ್ ಭಾಳ ಹಿಡಿತೈತಿ, ಒಂದು ತಾಸು ಬೇಕಾ ಆತು ನೋಡಿರಿ ಪಲ್ಯ ಚಟ್ನಿ ಎಲ್ಲ ಮಾಡುವಷ್ಟೊತ್ತಿಗೆ. ಈಗ ಬಿಸಿ ಬಿಸಿಯಾಗಿ ದೋಸೆ ಮಾಡ್ಕೊಡಕತ್ತಿದ್ನಿ. ದೋಸೆ ಹಿಟ್ಟನ್ನು ನಾನು ಯಾವಾಗಲೂ ಸ್ಟಾಕ್ ಇಟ್ಕೊಂಡಿರ್ತೇನೆ. ಇದರಿಂದ ಸಂಜೆ ಹೊತ್ತು ಒಂದೊಂದು ಸರಿ ಅಡುಗೆ ಮಾಡೋಕೆ ನಂಗೆ ಬೇಜಾರಾದಾಗ, ಹೊರಗಡೆ ಹೋಗಿ ಬಂದಾಗ ಅಡುಗೆ ಮಾಡೋಕೆ ಬೇಸ್ರ ಅನ್ಸಿರ್ತೈತಿ. ಅಂಥ ಟೈಮ್ನಾಗ ಚಟ್ನಿ ಮಾಡಿ ದೋಸೆ ಮಾಡ್ಕೊಂಬಿಟ್ರೆ ದಿಢೀರಂತ ಆಗಿಬಿಡ್ತೈತಿ. ಸೊ ನೋಡಿರಿ ಎಷ್ಟು ಚಂದ ಬರತ್ತಾವ ದೋಸೆ. ಇದಕ್ಕೆ ಕೆಂಪು ಖಾರ ಅಷ್ಟು ಮಿಸ್ ಆಗೈತಿ. ಯಾವಾಗಲೂ ನಾನು ಸ್ಟಾಕ್ ಇಟ್ಟೇ ಇಟ್ಟಿರ್ತೇನೆ ಕೆಂಪು ಖಾರ. ದೋಸೆ ಜೊತೆ ಸ್ವಲ್ಪ ಮ್ಯಾಲೆ ಹಚ್ಚಿದ್ರೆ ಟೇಸ್ಟ್ ಇನ್ನೂ ಜಾಸ್ತಿ ಇರ್ತೈತಿ. ಸೊ ಮಾಡ್ಬೇಕು ಇವತ್ತು, ಇಲ್ಲಾಂದ್ರೆ ನಾಳೆ ಫ್ರೀ ಇದ್ದಾಗ ಮಾಡಿಟ್ರೆ ಒಂದು ವಾರ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ನೋಡಿರಿ ಎಷ್ಟು ಗರಿ ಗರಿಯಾಗಿ ಬರತ್ತವು. ಹಂಗೆ ಇಲ್ಲಿ ಓಪನ್ ಸ್ಪೇಸ್ ಇರೋದ್ರಿಂದ ಧೂಳು ಭಾಳ ಕುತ್ಕೋತಿರ್ತೈತಿ. ಇವತ್ತೊಂದು ಹಾಫ್ ಇಲ್ಲಿದೆಲ್ಲ ಐಟಮ್ಸ್ ತೆಗೆದು ತೊಳೆಯತ್ತೇನೆ, ನಾಳೆ ಒಂದು ಹಾಫ್ ತೆಗಿತೇನೆ. ತುಂಬ ಧೂಳು. ಇವತ್ತು ತೊಳೆದು ಇಡ್ಕೊಡಕ್ಕೆ ಇನ್ನೆರಡು ದಿವ್ಸಕ್ಕೆ ಧೂಳು ಅಂದ್ರೆ ಧೂಳಾಗಿರ್ತೈತಿ.
ಗುಡ್ ಈವ್ನಿಂಗ್ ಫ್ರೆಂಡ್ಸ್. ನೋಡ್ರಿ, ಈಗ ಟೈಮು ಸಂಜೆ ಆರು ಗಂಟೆ. ಬೆಳಗ್ಗೆ ಎಲ್ಲ ಪ್ಲ್ಯಾನಿಂಗ್ ಉಲ್ಟಾ ಪಲ್ಟಾ ಇತ್ತು. ಮಧ್ಯಾಹ್ನ ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗ್ಬೇಕಾದ್ರೆ ಅವ್ರ ಜೊತೆ ಹೋಗಬೇಕು ಅಂತ ಅಂದ್ಕೊಂಡಿದ್ದು, ಈಗ ಹೊಂಟೇವಿ. ನನ್ನ ತಲೆಗೆ ಮೆಹಂದಿನೂ ಹಚ್ಕೊಲಿಲ್ಲ, ಮಧ್ಯಾಹ್ನ ಹೋಗೋದೈತಿ ಬೇಡ ಅಂದ್ಕೊಂಡು ಆಗಲೇ ಇಲ್ಲ ನೋಡಿರಿ. ಮಧ್ಯಾಹ್ನ ಅವ್ರಿಗೆ ಲೇಟಾಯಿತು ಅಂಥೇಳಿ ಅವ್ರು ಬಿಟ್ಟು ಹೋಗೇ ಬಿಟ್ರು ನಮ್ಮ ಮನೆಯವರು. ಸಾಯಂಕಾಲ ರೆಡಿ ಇರ್ರಿ, ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಅಂದರು. ಹಂಗಾಗಿ ನಾನು ಚಿಂಟು ರೆಡಿ ಆಗತ್ತೇವಿ. ರೆಡಿ ಆಗಿದ್ದೇನೆ ನಾನು, ಅವ್ನು ರೆಡಿ ಆಗತ್ತಾನ ಆಲ್ರೆಡಿ, ಚಿಂಟು ರೆಡಿ ಆಗತ್ತಾನ ಅಷ್ಟೆ. ಇವತ್ತಿನ ಪ್ಲ್ಯಾನ್ ಎಲ್ಲ ಉಲ್ಟಾ ಪಲ್ಟಾ, ಫುಲ್ ಡೇ ಇದ್ರಾಗ ಹೋಗ್ಬಿಡ್ತು ನಂದು. ಇಲ್ಲಾಂದ್ರೆ ನಾನು ಬೆಳಗ್ಗೆ ಮೆಹಂದಿ ಹಚ್ಕೊಂಡು ಮಧ್ಯಾಹ್ನ ತಲೆ ಎಲ್ಲ ತೊಳ್ಕೊಂಡಿರ್ತಿದ್ನಿ. ಆದ್ರೆ ಅಲ್ಲಿ ಹೋಗೋದೈತಿ ಅಂದ್ಕೊಂಡು ನಾನು ಪ್ಲ್ಯಾನ್ ಚೇಂಜ್ ಮಾಡಿದ್ನಿ. ಹಾಗಾಗಿ ಮೆಹಂದಿ ಹಂಗೆ ಐತಿ, ಫ್ರಿಜ್ ಒಳಗೂ ಇಟ್ಟಿಲ್ಲ ನಾನು. ಅದನ್ನು ಇಡಬೇಕು ಇಡಬಾರ್ದು ಗೊತ್ತಿಲ್ಲ ಮೆಹಂದಿ, ಹಾಗಾಗಿ ಫ್ರಿಜ್ ಒಳಗೆ ಇಟ್ಟಿಲ್ಲ, ಹಂಗೆ ಹೊರಗೆ ಐತಿ. ಇನ್ನೇನಿಲ್ಲ, ನಾಳೆ ಬೆಳಗ್ಗೆನೇ ಹಚ್ಕೋಬೇಕಷ್ಟೆ. ಆದರೆ ನಾಳೆ ಮಾತ್ರ ಲೇಟ್ ಮಾಡೋಂಗಿಲ್ಲ, ಎದ್ದ ತಕ್ಷಣ ಆ ಕೆಲಸ ಮಾಡಿನೇ ಮುಂದೆ ಬೇರೆ ಕೆಲಸ ಮಾಡ್ಬೇಕಂತ ಅಂದ್ಕೊಂಡೇನು. ಮತ್ತೆ ಮಧ್ಯಾಹ್ನ ಆಗಿಬಿಟ್ರೆ ಹಿಂಗೆ ಆಗಿಬಿಡ್ತೈತಿ. ಕಲ್ಸಾಕನ ಇಷ್ಟು ದಿವಸ ತೊಗೊಂಡು ಹಚ್ಕೊಳಕ್ಕೆ ಮತ್ತೆ ಇಷ್ಟು ದಿವಸ ಹೊಂಟತಿ. ಮತ್ತು ಐಟಮ್ಸ್ ಲಿಸ್ಟ್ ಅಂತೂ ಮಾಡ್ಕೊಂಡಿಲ್ಲ, ನನಗೆ ಪ್ರತಿ ತಿಂಗಳು ತೊಗೊಳೋ ಅಭ್ಯಾಸ ಅಲ್ಲ, ಹಂಗಾಗಿ ನೋಡ್ಕೊಂಡೇನಷ್ಟೇ ಯಾವುದು ಐಟಮ್ಸ್ ಅದಾವು ಇಲ್ಲ ಅಂದ್ಕೊಂಡು. ಸ್ವಲ್ಪ ಮಧ್ಯಾಹ್ನ ಮಲ್ಕೊಂಡು ರೆಸ್ಟು ಆಯಿತು ನಂದು. ಮೇನ್ ಏನಂದ್ರೆ ಬೇಗ ಎದ್ದು ಬಿಡ್ತೇನೆಲ್ಲ, ಐದು ಗಂಟೆ ನಾಲ್ಕುವರೆಗೆಲ್ಲ ಎದ್ದು ಬಿಡ್ತೇನೆ. ನಿದ್ದಿರ್ಲಿಕ್ಕಂದ್ರೆ ತಲೆನೋವು ಬರೋಕೆ ಶುರು ಆಗ್ಬಿಡ್ತದೆ ನನಗೆ. ಮೇನ್ ಏನಂದ್ರೆ ಫುಡ್ ಇಲ್ಲ ಅಂದ್ರೂ ನಡೀತದೆ ನನಗೆ, ನಿದ್ದೆ ಬೇಕು ಕಣ್ ತುಂಬ. ಸಣ್ಣಾಕಿದ್ದಾಗಿಂದನೂ ಹಂಗೆ ಕೆಟ್ಟ ನಿದ್ದೆ ಮಾಡ್ತಿದ್ನಿ. ಈಗ ಹಂಗೆ ಹೋಲ್ಸಿದ್ರೆ ಸ್ವಲ್ಪ ನಿದ್ದೆ ಕಡಿಮೆ ಆದ್ರೂ ಬೇಗ ಎದ್ದಿರೋದ್ರಿಂದ ಸ್ವಲ್ಪ ರೆಸ್ಟ್ ಮಾಡಿ ಎದ್ರೆ ಮನ್ಸಿಗೇನೋ ಒಂಥರ ಸಮಾಧಾನ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಒಂಥರ ತಲೆನೋವು ಬಂದಂಗೆ ಆಕೈತಿ. ಬರ್ರೀಗ ಇನ್ನೂ ನಮ್ಮ ಮನೆಯವ್ರು ಕೂಡ ಬಂದಿಲ್ಲ, ಅವ್ರು ಬರೋಷ್ಟೊತ್ತಿಗೆ ಸ್ವಲ್ಪ ನಾನು ಸಣ್ಣ ಪುಟ್ಟ ಕೆಲಸ ಅದಾವ ಮಾಡಿಕೊಂಡು ರೆಡಿಯಾಗಿ ನಿಂತಿರ್ತೇನೆ.
ಪರ್ಮನೆಂಟ್ ಆಗತ್ತೆ.
ಅದ ಅದ ಆಯ್ತು ಹೋಗು. ನೋಡಿರಿ ನಮ್ಮ ಚಿಂಟೂನು ಹೇರ್ ಸ್ಟೈಲು ಯಾವ ರೀತಿ ಐತೆ ಅಂತ. ಈ ಕಡೆ ನೋಡು, ಸ್ಮೈಲ್ ಕೊಡು. ಬಿಸಿಲಾಗ ಆಡಿ ಆಡಿ ಸ್ವಲ್ಪ ಕಪ್ಪಾಗಿಬಿಟ್ಟಾನು. ಈ ಕಡೆ ಬಾರೋ ಚಿಂಟು. ಆಮೇಲೆ ಬಿಸಿಲು ಬೇರೆ.
ಕಪ್ಪಗಲ್ಲ ಮಮ್ಮಿ, ಇದು ಪಾಸ್ ಮಾಡು.
ಹಾಂ ಹಾಂ ಬೆಳಗಾಗಿ. ಹ್ಞೂ ಹಾಂ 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 ಹಾಂ
ಕಪ್ಪಗನ್ಬೇಡ, ಬೆಳ್ಳಗಿದೆ ನೀನು. ಪಾಸ್ ಮಾಡು.
ನೋಡ್ರಿ, ಬಿಸಿಲಾಗ ಆಡಿ ಚಿಂಟು ಫುಲ್ ಬೆಳ್ಳಗಾಗಿಬಿಟ್ಟಾನು ಅಲ್ಲ ಚಿಂಟು. ಆಮೇಲೆ ಕಟ್ಟಿಂಗು
ಮಮ್ಮಿ, ಬೆಳ್ಳಗಲ್ಲ.
ಬಿಸಿಲು ಇರೋದ್ರಿಂದ ಸ್ವಲ್ಪ ಕೂದಲೆಲ್ಲ ಭಾಳ ದಪ್ಪ ಬಂದಿದ್ದು, ತಿಕ್ಕಾಗಿದ್ದು, ಬೆವರು ಜಾಸ್ತಿ ಬರ್ತೈತೆ ಅಂದ್ಕೊಂಡು ಸೈಡ್ ನಮ್ಮ ಮನೆಯವ್ರು ಫುಲ್ ತೆಗ್ಸ್ಬಿಟ್ಟಿದಾರು. ಸ್ಮೈಲ್ ಕೊಡ, ಫುಲ್ ಸೀರಿಯಸ್ ಆಗಿ ನಿಂತ್ಬಿಟ್ಟು. ನೋಡ್ರಿ ಇಬ್ಬರು ರೆಡಿ ಆಗಿದ್ದೇವೆ. ಬೆಳಗ್ಗೆಯಿಂದ ಹೋಗೋಣ ಹೋಗೋಣ ಅಂತ ಫುಲ್ ಕೇಳಾಕತ್ತಿದ್ದ. ಈಗ ನೋಡ್ರಿ ರೆಡಿಯಾಗಿ ನಿಂತಾನ. ಸ್ಮೈಲ್ ಕೊಡಪ್ಪ, ಫುಲ್ ಸೀರಿಯಸ್ ಒಳಗದಾನವ. ಏನಂದ್ರೆ ನಾವಿಬ್ಬರೇ ಹೋಗೋಣ ಅಂತ ಇದ್ದ, ನಮ್ಮ ಮನೆಯವ್ರು ಬಂದ್ರೆ ಭಾಳ ಅರ್ಜೆಂಟ್ ಮಾಡ್ತಾರಲ್ಲ, ಹಂಗಾಗಿ ಈಗ ನಮ್ಮ ಮನೆಯವ್ರು ಕೂಡ ಬರತ್ತಾರ. ಸುಮ್ಮನೆ ಡಬಲ್ ಡಬಲ್ ಓಡಾಡೋದು ಬೇಡ, ಎಲ್ಲರೂ ಸೇರಿ ಹೋಗಿ ಎಲ್ಲರೂ ಒಟ್ಟಿಗೆ ಬರೋಣ ಅಂತೇಳಿ.
Very good.
ಹಾಂ,
ಹ್ಞೂ ತಗೋ ನೀನು ನೋಡು, ಇಡಲ್ಲಿ. ಮತ್ತೇನು ಬೇಕು ನಿಂಗೆ? ಅಲ್ಲಿ ನೋಡು, ಮತ್ತೇನು ಬೇಕು?
ಇನ್ನೂ ಎರಡು.
ಸಾಕಾ? ಬಾ ಇಲ್ಲೇ.
ನಂಗೆ ನೀರು ಕುಡಿಬೇಕು.
ಕುಡಿ ಅಂತ ತಡಿ.
ಆಯ್ತು,
ನಂದಷ್ಟ.
ಚಿಪ್ಸ್ ಬಿಲ್ ಆಯ್ತು.
ಹಿಂದೆ ಹೋಗು. ಹಾಂ ಆಯ್ತೆಲ್ಲ ಪ್ಯಾಕ್. ಗುಡ್ ಮಾರ್ನಿಂಗ್. ನೋಡ್ರಿ, ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಮ್ಮ ಚಿಂಟು ಚಾಕೋಸ್ ತಿನ್ಕೊಂತ ಕುಂತಾನು. ಸೊ ಈಗ ಒಂಬತ್ತು ಗಂಟೆ, ನಾಷ್ಟ ಎಲ್ಲ ಆಯಿತು. ಈಗ ವ್ಲಾಗ್ನ ಕಂಟಿನ್ಯೂ ಮಾಡತ್ತೇನೆ. ಮೆಹಂದಿ ಪ್ರೋಗ್ರಾಮಲ್ಲೇ ನಿಂತೈತಿ. ಮೊನ್ನೆ ರಾತ್ರಿ ಕಲಸಿಟ್ಟೇನಿ, ನಿನ್ನೆನೂ ಆಗಲಿಲ್ಲ, ಇವತ್ತು ಈಗ ಹಚ್ಕೊಳ್ಳೇಬೇಕು. ಬರ್ರಿ, ಈಗ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಫಸ್ಟ್ ಅದೇ ಕೆಲಸ ಮಾಡ್ತೇನೆ. ಹಂಗೆ ಮೊನ್ನೆ ಕಲಸಿಟ್ಟಿದ್ದ ಮೆಹಂದಿ ನೋಡೋಣ ಬರ್ರಿ. ಅವತ್ತನ ಗಟ್ಟಿಯಾಗಿ ಕಲಸಿದ್ನಿ, ಇವತ್ತು ಇನ್ನೂ ಗಟ್ಟಿ ಅನ್ಸತೈತಿ. ನಾನು ನಿನ್ನೆ ಹಚ್ಕೋತಾನೆ ಅಂದ್ಕೊಂಡಿದ್ನಿ, ಆದರೆ ಆಗಲಿಲ್ಲಲ್ಲ, ಆ ಕಡೆ ಹೋಗೋದಾಯ್ತು ಸಿಟಿ ಕಡೆ. ಇದಕ್ಕೆ ಎರಡು ಇಂಗ್ರೀಡಿಯೆಂಟ್ಸ್ನ ಸೇರಿಸೋದು ಬಾಕಿ ಐತೆ ಅಂತ ಹೇಳಿದ್ನಿ. ಅದ ನೋಡ್ರಿ, ಈಗ ಮೊಸರು ಮತ್ತು ಅಲೋವೆರಾ ಜೆಲ್ ಸೇರ್ಸತ್ತೇನೆ. ಕೂದಲಿನ್ನೂ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗ್ತಾವೆ. ಹಾಗಾಗಿ ಬೇಕು ಅಂದರೆ ನೀವು ಒಂದು ಮೊಟ್ಟೆನೂ ಸೇರಿಸ್ಕೋಬೋದು, ಎಲ್ಲೋ ಪಾರ್ಟ್ನ ಬಿಟ್ಟು. ಎಲ್ಲೋ ಪಾರ್ಟು ಒಂಥರ ಸ್ಮೆಲ್ ಬರ್ತೈತಿ. ನೋಡ್ರಿ, ಈಗ ಸಾಫ್ಟಾಗಿ ಬರೋಕ್ಕೆ ಅಂತ ಅಲೋವೆರಾ ಜೆಲ್ನ ಸೇರಿಸ್ಕೊಂಡು ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಳತ್ತೇನೆ. ಈ ಥರ ಕಬ್ಬಿಣದ ಕಡಾಯಿ ಒಳಗೆ ನಾವು ಮೆಹಂದಿ ಕಲಸೋದ್ರಿಂದ ಕೆಂಪು ಕೆಂಪು ಅನ್ಸೋದಿಲ್ಲ ಕೂದಲು, ಹಾಗಾಗಿ ಇದ್ರೊಳಗೆ ಕಲಸೋದು ಒಳ್ಳೆಯದು.
ಮೆಹಂದಿ ಗ್ಯಾರಂಟಿ ಸೋರೆ ಸೋರ್ತತಿ. ಸೊ ಹಾಗಾಗಿ ಒಂದು ಟಾವೆಲ್ನ ಈ ಥರ ನಾನು ಕವರ್ ಮಾಡ್ಕೊಳತ್ತೇನೆ ನೋಡಿರಿ. ಆದಷ್ಟು ಹಳೆ ಡ್ರೆಸ್ ಹಾಕ್ಕೊಳ್ಳೋದು ಚಲೋ ಮೆಹಂದಿ ಹಚ್ಕೋಬೇಕಾದ್ರೆ. ನನಗೆ ಫಸ್ಟ್ ಮೆಹಂದಿ ಹಚ್ಕೋಬೇಕಾದ್ರೆ ಗೊತ್ತಾಗ್ತಿರ್ಲಿಲ್ಲ ಯಾವ ರೀತಿ ಹಚ್ಕೊಳ್ಳೋದಂತ. ಎಲ್ಲ ಸೇರಿಸಿ ಒಂದೇ ಸಾರಿ ಹಚ್ಕೊಂಡ್ಬಿಡ್ತಿದ್ವಿ. ಈಗ ಹೆಂಗಂದ್ರೆ ಯಾವಾಗಲೂ ಒಮ್ಮೆ ನಾನು ಪಾರ್ಲರ್ ಒಳಗೆ ನೋಡಿದ್ನಿ, ಒಬ್ಬರಿಗೆ ಹಚ್ಚಾತಿದ್ರು ಮೆಹಂದಿನ. ಸೊ ಅದನ್ನು ನೋಡ್ಕೊಂಡು ಬಂದು ನನ್ನ ನಾನೇ ಹಚ್ಕೊಳಕ್ಕೆ ನಂಗೆ ಇನ್ನೂ ಈಸಿ ಅನ್ಸೋಕೆ ಶುರು ಆಯಿತು. ಮುಂಚೆ ಎಲ್ಲ ಹೆಂಗೆ ಹಚ್ಕೋಬೇಕು ಅನ್ನೋದು ನಂಗೆ ಗೊತ್ತೇ ಆಗ್ತಿರ್ಲಿಲ್ಲ. ನೋಡ್ರಿ, ಈಗ ಒಂದೊಂದೇ ಸ್ವಲ್ಪ ಸ್ವಲ್ಪ ಕೂದಲು ತೊಗೊಂಡು ಈ ರೀತಿ ಹಚ್ಕೊಂಡು ತಿರುಗಿಸ್ಕೊಂತ ಹೋಗಬೇಕು. ಅದು ತುರುಬು ಥರ ಆಗಬೇಕು, ತುರುಬು ಶೇಪ್ ಒಳಗೆ. ಹಾಗಾದ್ರೆ ಕೂದಲು ಬಿಚ್ಚಂಗಿಲ್ಲ ಮತ್ತು ಮೆಹಂದಿನೂ ಕರೆಕ್ಟಾಗಿ ಕುತ್ಕೋತತಿ. ನೋಡಿರಿ, ಈ ರೀತಿ ಡೀಪಾಗಿ ಎಲ್ಲ ಕಡೆ ಹಚ್ಕೋಬೇಕು. ಹಚ್ಕೊಂಡಂಗೂ ಅನ್ಸಂಗಿಲ್ಲ. ಇಲ್ಲ ಅಂದ್ರೆ ನೀವು ಬೇರೆ ಥರ ಹಚ್ಕೊಳಕ್ಕೆ ಹೋದ್ರೆ ಎಲ್ಲ ಕಡೆ ಒಂಥರ ಕೆಳಗೆ ಬೀಳಕ್ಕೆ ಶುರು ಆಗೋದು, ಕೂದಲು ಸರಿಯಾಗಿ ಕುತ್ಕೊಳ್ಳೋಂಗಿಲ್ಲ, ಹಂಗಾಗಿ ಬಿಡ್ತೈತಿ. ನೋಡಿರಿ, ಪರ್ಫೆಕ್ಟಾಗಿ ಹಚ್ಕೊನಿ ಮತ್ತು ಮೆಹಂದಿನೂ ಕರೆಕ್ಟಾಗಿ ಅಷ್ಟು ಕಷ್ಟ ಆಯಿತು. ಫ್ರೆಂಡ್ಸ್ ನೋಡಿರಿ, ನಿನ್ನೆ ಗ್ರಾಸರಿ ಶಾಪಿಂಗ್ ಏನು ಹೋಗಿದ್ವಲ್ಲ, ಕಾರ್ ತೊಗೊಂಡು ಹೋಗಿದ್ವಿ. ಹಾಗಾಗಿ ಎಲ್ಲ ಐಟಮ್ಸ್ನು ತೊಗೊಂಡು ಬಂದುಬಿಟ್ವಿ. ಬರಬೇಕಾದ್ರೆ ನಾನು ಆಟೋಕ್ಕೆ ಏನಾದರೂ ಹೋದರೆ ಹೋಮ್ ಡೆಲಿವರಿಗೆ ಅಂತೇಳಿ ಇಟ್ಟು ಬಂದುಬಿಟ್ಟಿರ್ತೇನೆ ಅಲ್ಲೇ, ಅವರು ಮರೋ ದಿವಸ ತಂದು ಕೊಟ್ಟಿರ್ತಾರೆ. ಸೊ ನೆನ್ನೆನ ಎಲ್ಲ ತೊಗೊಂಡು ಬಂದೇವಿ. ಈ ಐಟಮ್ಸ್ನೆಲ್ಲ ಜೋಡಿಸಿಡಬೇಕು. ಮತ್ತು ನನ್ನ ಗ್ಲಾಸ್ ವ್ಲಾಗ್ ಒಳಗೆ ಒಬ್ರು ಕೇಳತ್ತಿದ್ರು, ಗ್ರಾಸರಿ ಶಾಪಿಂಗ್ ಒಳಗೆ ನೀವು ಅಕ್ಕಿ ತಂದಿಲ್ಲ, ಆಯಿಲ್ ತಂದಿಲ್ಲ ಅಂಥೇಳಿ. ನಾವು ಅಕ್ಕಿ ಒಂದು ಸಾರಿ ಒಂದು ಮೂಟೆ ತಂದುಬಿಟ್ರೆ ಆಯಿತು. ಮತ್ತು ಆಯಿಲು ಅಷ್ಟೇ, ಶೇಂಗಾ ಆಯಿಲ್ ಯೂಸ್ ಮಾಡ್ತೇವಲ್ಲ, ಹಾಗಾಗಿ. ಆಮೇಲೆ ಗೋಧಿ ಹಿಟ್ಟು ಅಷ್ಟೆ, ನಾವು ಒಂದೇ ಸಾರಿ ಒಂದು ಹತ್ತು ಕೆ ಜಿ ಹಾಕ್ಸ್ಬಿಟ್ಟಿರ್ತೇವೆ. ಹಾಗಾಗಿ ಅದು ಮೂರು ಬಿಟ್ಟು ಉಳಿದಿರೋ ಐಟಮ್ಸ್ ತಂದು ತೊಗೊಂಡು ಬಂದಿರ್ತೇನೆ. ಮತ್ತು ರೈಸ್ ಅಂದರೆ ಬುಲೆಟ್ ರೈಸು ಪಲಾವ್ ಮಾಡೋಕೆ ನಂಗೆ ಭಾಳ ಇಷ್ಟ. ಸೊ ಇದು ರುಚಿ ಆಗ್ತದೆ ಸ್ವಲ್ಪ. ಸೊ ಬುಲೆಟ್ ರೈಸು ಮತ್ತು ಇಲ್ಲೈತೆ ನೋಡಿರಿ ಬಾಸ್ಮತಿ ರೈಸ್, ಎರಡೂ ಮಿಕ್ಸ್ ಮಾಡಿ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ತಂದಿರ್ತೇನೆ ಪಲಾವು ಈ ಥರ ರೈಸ್ ಐಟಮ್ಸ್ ಮಾಡಿದಾಗ ಅಂಥೇಳಿ. ಆಮೇಲೆ ಕಾಮನ್ನು ಎಲ್ಲ ಐಟಮ್ಸ್ ನೀವೆಲ್ಲ ತೊಗೊಳ್ಳೋ ಥರನ ತೊಗೊಳೋದು, ಏನು ಸ್ಪೆಷಲ್ ಅಂತ ಏನಿಲ್ಲ. ಆದರೆ ಕೆಲವೊಂದು ಐಟಮ್ಸ್ ಇತ್ತು ಲಾಸ್ಟ್ ಆಲ್ರೆಡಿ ಲಾಸ್ಟ್ ಮಂತ್ ಒಳಗೆ ತೊಗೊಂಡಿರೋವಂಥದ್ದು, ಅವನ್ನೆಲ್ಲ ಬಿಟ್ಟು ಕೆಲವೊಂದು ಸ್ಟಾಕ್ ಎಲ್ಲ ರವೆ ಅದು ಇದು ಇತ್ತು. ಹಂಗಾಗಿ ಎಷ್ಟು ಬೇಕಲ್ಲ ಅಷ್ಟಷ್ಟೇ ತೊಗೊಂಡು ಬಂದೇನಿ. ಮೇನ್ ಚಿಂಟುಗೆ ಪಿಡಿಯಾಶೋರ್ ತೊಗೊಂಡೇನಿ, ಪಿಡಿಯಾಶೋರು ಮತ್ತು ಎಲ್ರಿಗೂ ಹಾರ್ಲಿಕ್ಸ್ ಆಗ್ತೈತಂತ ಹಾರ್ಲಿಕ್ಸ್ ತೊಗೊಂಡೆ. ಮತ್ತು ಮೆಹಂದಿ ನನಗೆ ಒಂದೊಂದು ಸಾರಿ ಸ್ಟಾಕೇ ಇರೋಂಗಿಲ್ಲ, ಹೋದಾಗ ತಂದು ಇಟ್ಕೊಂಬಿಟ್ರೆ ಯಾವಾಗ ಬೇಕಾದ್ರೆ ಅವಾಗ ಯೂಸ್ ಮಾಡ್ಕೋಬೋದು ಅಂತ ತೊಗೊಂಡೇನಿ. ಮತ್ತು ಈ ಸಾರಿ ಸ್ವಲ್ಪ ಬಿಸ್ಕೆಟ್ಸ್ ಕಮ್ಮಿ ತೊಗೊಂಡೇನಿ, ಯಾಕಂದ್ರೆ ಸುಮ್ಮನೆ ಜಾಸ್ತಿ ತಿನ್ನಿಸೋದು ಅಷ್ಟು ಒಳ್ಳೇದಲ್ಲ. ನಾನು ಒಂದೇ ಸಾರಿ ತಂದಿಟ್ರೆ ಆಯಿತು ಅಂದ್ಕೊಂಡು ಭಾಳ ತಂದಿಡಾಕಿ ಇವನ್ನೆಲ್ಲ ಬೇಡ, ಒಳ್ಳೇದಲ್ಲ, ಹೆಲ್ದಿ ಅಲ್ಲ ಅಂದ್ಕೊಂಡು ಎಷ್ಟು ಸ್ವಲ್ಪ ಒಂದು ಎರಡು ಮೂರು ಪ್ಯಾಕೆಟ್ ಅಷ್ಟು ತೊಗೊಂಡೇನಿ. ನಿಮ್ಗೆ ಅನಿಸ್ಬೋದು ಮ್ಯಾಗಿ ಮತ್ತು ಪಾಸ್ತಾ ಎಲ್ಲ ತೊಗೊಂಡೇನಂತ. ಇದು ತಿಂಗಳು ಪೂರ್ತಿ ಯೂಸ್ ಆಗ್ತಾವೆ ಇವು, ಒಂದೇ ಸಾರಿ ಅಂತೂ ಏನಿಲ್ಲ. ಪೂರ್ತಿ ವಾರದಾಗ ಒಂದು ಮ್ಯಾಗಿ ಆದ್ರೆ ಭಾಳ ಆಯಿತು, ಯಾರೂ ತಿನ್ನೋದಿಲ್ಲ. ಎಮರ್ಜೆನ್ಸಿ ಚಿಂಟುಗೆ ಬೇಕಂದಾಗಷ್ಟೇ ಮಾಡೋದು, ವಾರಕ್ಕೆ ಒಂದು ಮ್ಯಾಗಿ ಅಂತ ಆ ಥರ ಕೊಡೋದು, ಜಾಸ್ತಿನೂ ಅದನ್ನು ಯಾರೂ ತಿನ್ನೋದಿಲ್ಲ. ಮತ್ತು ಎಮರ್ಜೆನ್ಸಿ ಯಾರಾದರೂ ಬಂದಾಗ ಜ್ಯೂಸ್ ಮಾಡಿ ಕೊಡೋಕಂತೇಳಿ ಟ್ಯಾಂಗ್ ಒಂದು ತೊಗೊಂಡೇನಿ. ಮತ್ತು ಇದು ನಾನು ಶೇಂಗಾ ಎಣ್ಣೆ ಒಳಗೆ ಪೂರಿ ಅದು ಮಾಡೋಂಗಿಲ್ಲ, ಹಾಗಾಗಿ ಪೂರಿ ಮಾಡೋಕೆ ಸಂಡಿಗೆ ಕರಿಯಾಕಂತ ಸಪ್ರೇಟಾಗಿ ಆಯಿಲ್ ತೊಗೊಂಡಿರ್ತೇನೆ. ಮತ್ತೇನಿಲ್ಲ ನೋಡಿರಿ, ಇದು ಹಾರ್ಪಿಕ್ಕೆಲ್ಲ ಆಲ್ರೆಡಿ ಇತ್ತು, ರೆಡ್ ಹಾರ್ಪಿಕ್ ಅಷ್ಟು ಬೇಕಾಗಿತ್ತು ನನಗೆ. ಇದು ಲೈಸಾಲ್ ಅಷ್ಟೇ ಒಂದು ತಿಂಗಳು ಫುಲ್ ಬರ್ತೈತಿ. ಮತ್ತು ಕಿಚನ್ ಸ್ಪ್ರೇ ಇದು ಒಂದು ನಾಲ್ಕು ತಿಂಗಳು ಬರ್ತೈತೆ ನನಗೆ, ಜಸ್ಟ್ ಒಂದು ಸ್ಪ್ರೇ ಮಾಡಿ ಒರೆಸ್ಕೊಂಡು ಕ್ಲೀನಾಗಿ ಬಿಟ್ಟಿರ್ತೈತಿ. ಒಂದು ಮೂರು ನಾಲ್ಕು ಐಟಮ್ಸ್ ತೊಗೊಂಡತ್ತೆ ಆಲ್ರೆಡಿ. ಸಕ್ಕರೆ ಮತ್ತು ಬೆಲ್ಲ ಮೊನ್ನೆ ಒಂದು ಎರಡು ಮೂರು ದಿವ್ಸದ ಹಿಂದೆ ಇಲ್ಲೇ ಹೊರಗಡೆ ತರಿಸಿದ್ನಿ, ಯಾಕಂದ್ರೆ ಖಾಲಿ ಆಗಿದ್ವು. ಇಷ್ಟು ತೊಗೊಂಡೈತೆ ನೋಡಿರಿ. ಮತ್ತು ಲಿಜ್ಜತ್ ಹಪ್ಪಳ, ಇದು ನನ್ನ ಫೇವ್ರೇಟು. ಸಾಯಂಕಾಲ ಟೀ ಟೈಮ್ದಾಗ ಫ್ರೈ ಮಾಡಿ ಇದ್ರ ಮೇಲೆ ಉಳ್ಳಾಗಡ್ಡಿ ಟೊಮ್ಯಾಟೊ ಹಾಕಿ ತಿಂದ್ರೆ ಟೇಸ್ಟ್ ಇರ್ತೈತಿ, ಸೇವೆಲ್ಲ ಹಾಕಿದ್ರೆ. ಸೊ ಇದೊಂದು ತೊಗೊಂಡೇನಿ. ಸೋಪ್ ಲಾಸ್ಟ್ ಮಂತ್ದು ಇತ್ತು, ನಾಲ್ಕಿದ್ದು, ಹಾಗಾಗಿ ಎರಡೆರಡು ತೊಗೊಂಡೆ. ಆಮೇಲೆ ಇದು ಅಷ್ಟೇ, ಇದ್ರೊಳಗೆ ಒಂದು ಎರಡು ಮೂರು ಸಾರಿ ಉಪ್ಪಿಟ್ಟು ಆಗ್ತೈತಿ ಗಣೇಶ ಶಾವಿಗೆ ಒಳಗೆ. ಇವಿಷ್ಟು ಬ್ಯಾಂಡ್ಗಳು ಮತ್ತು ಕ್ಲಿಪ್ ತೊಗೊಂಡು, ಇದು ಹದಿನೈದು ಹದಿನೈದು ರೂಪಾಯ್ದು ಎರಡು. ಮತ್ತು ಇದೆಷ್ಟು ನಂಗೆ ಗೊತ್ತಿಲ್ಲ, ಇಪ್ಪತ್ತು ರೂಪಾಯಿ ಇರ್ಬೋದು ಅನ್ಕೋತೇನೆ. ಮತ್ತು ಈ ಥರ ಬ್ಯಾಂಡು ಇವು ಒಂದಿಷ್ಟು ತೊಗೊಂಡೇನಿ. ಈಗೀಗ ಸ್ವಲ್ಪ ಜಡೆ ಹಾಕೋತಿರ್ತಾನಲ್ಲ, ನಂಗೆ ಯಾಕೋ ಈ ಥರ ಬ್ಯಾಂಡ್ಗಳು ಭಾಳ ಇಷ್ಟ ಆಗಿಬಿಟ್ಟವು, ರಬ್ಬರ್ ಬ್ಯಾಂಡು. ಸೊ ಹಾಗಾಗಿ ಹಾಗಾಗಿ ಜಡೆ ಹಾಕೊಳಕ್ಕೆ ಚಂದ ಅನಿಸ್ತಾವಂತ ತೊಗೊಂಡೇನಿ ನೋಡಿರಿ. ನಾನು ಯಾವಾಗಲೂ ಅಷ್ಟು ಜಡೆ ಹಾಕ್ತಿರ್ಲಿಲ್ಲ, ಈಗೀಗ ಸ್ವಲ್ಪ ಕೂದಲು ಉದ್ದ ಬಂದಿದ್ದಕ್ಕೆ ಚಂದ ಅನಿಸುತ್ತಲ್ಲ ಅಂದ್ಕೊಂಡು ಹಾಕ್ಕೊಳತ್ತೇನೆ. ಇಷ್ಟೇ ನೋಡಿರಿ ಇವತ್ತಿನ ಇವತ್ತಿಂದಲ್ಲ ನಿನ್ನೆ ಶಾಪಿಂಗು. ಮತ್ತು ಬಿಲ್ಲು ಬಿಲ್ಲು ಆರು ಸಾವಿರದ ಅರವತ್ತ್ನಾಲ್ಕು ರೂಪಾಯಿ ಆಗೈತಿ. ಒಂದೊಂದು ಸಾರಿ ಏಳು ಸಾವಿರದವರೆಗೂ ಹೋಗ್ತೈತಿ, ಹೇಳೋಕ್ಕಾಗಲ್ಲ. ಇಷ್ಟಿಷ್ಟ ತೊಗೊಂಡ್ರು ನೋಡಿರಿ, ಎಲ್ಲ ಐಟಮ್ಸ್ ಅದಾವ ಅಂದ್ಕೊಂಡು ಇಷ್ಟು ತೊಗೊಂಡ್ರು ಇಷ್ಟು ತೊಗೊಂಡ ಬಿಲ್ ಆಯಿತು. ಹಂಗೆ ನೋಡಿರಿ, ನೆನ್ನೆ ನಾನು ಎಲ್ಲ ಐಟಮ್ಸ್ ತೆಗ್ದಿದ್ನೆಲ್ಲ, ಇಲ್ಲಿದೆಲ್ಲ ತೆಗ್ದು ಆದಮೇಲೆ ಒರ್ಸೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಧೂಳೆಲ್ಲ ಆಗಿತ್ತಲ್ಲ, ಒರೆಸ್ಕೊಂಡು ಆ ಐಟಮ್ಸ್ನ ಇಲ್ಲಿಟ್ಟು ಮೇಲ್ಗಡೆ ಎರಡು ರ್ಯಾಕ್ ಒಳಗೆ ಹಂಗೆ ಬಿಟ್ಬಿಟ್ಟೇನಿ. ಅವನು ತೆಗೆದು ಅವನು ಕೂಡ ತೊಳಿಬೇಕು. ಮೇಲಿಂದ ಮೇಲೆ ಈ ಥರ ಸಣ್ಣ ಪುಟ್ಟ ಕ್ಲೀನ್ ಮಾಡ್ತಾಯಿದ್ರೆ ನೀನು ಕ್ಲೀನಾಗಿರ್ತೈತಿ. ಒಂದೇ ಸಾರಿ ನನಗಂತೂ ಆಗದೆ ಇರೋ ಮಾತು, ದಿವ್ಸ ಗಂಟ್ಲೆ ಅಂತೂ ನಾನು ಕ್ಲೀನ್ ಯಾವತ್ತೂ ಮಾಡೋದಿಲ್ಲ. ಡೈಲಿ ಒಂದು ಹದಿನೈದು ನಿಮಿಷ ಇಲ್ಲಾಂದರೆ ಒಂದು ಅರ್ಧ ಗಂಟೆ ಅಷ್ಟು ಮಾತ್ರ ನಾನು ಕ್ಲೀನಿಂಗ್ ಮಾಡ್ಕೊತಿರ್ತೇನೆ. ಇನ್ನೂ ಅದಾವ ಹಂಗೆ ನೋಡಿದರೆ ಕ್ಲೀನಿಂಗ್ ಮಾಡ್ತಿರಬೇಕು, ಭಾಳ ಅದಾವು ತೆಗಿಬೇಕೆಲ್ಲ ಕ್ಲೀನಿಂಗ್ ಕೆಲಸಗಳ್ನ. ಸೊ ಈ ನಿನ್ನೆ ಶುರು ಮಾಡಿರುವಂಥ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ. ನಮಸ್ಕಾರ, thank you.